ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್. ಹಾಗೇನೆ ವೇದಿಕೆ ಮೇಲೆ ನಮ್ಮ ಧೀರ ನಿರ್ಮಾಪಕರಾದಂತಹ ರಾಕ್ಲೈನ್ ವೆಂಕಟೇಶ್ ಸರ್ ಅವರ ಆಗಮನ ಆಗಿದೆ. ಕಾಟೇರ ಚಿತ್ರದ ನಿರ್ಮಾಪಕರು ಇದು ಕಾಟೇರ ಹವಾ ವೇದಿಕೆ ಮೇಲೆ ನಿಂತಿದೆ ನಮ್ಮ ಹೆಮ್ಮೆಯ ತೂಗು ದೀಪ ಡಿ ಬಾಸ್ ದರ್ಶನ್ ಸರ್. ಹಾಗೇನೆ let's welcome ನಮ್ಮ ಕರ್ನಾಟಕದ ಕನ್ನಡ ಚಲನಚಿತ್ರರಂಗದ young rebel star Abhishek Ambareesh and ನಮ್ಮ ಮರಿ ಟೈಗರ್ the fight Kaatera ಚಿತ್ರದ ಮೂಲಕ ನಾಯಕಿಯಾಗಿ ಆಲ್ರೆಡಿ ಮಿಂಚ್ತಾ ಇರುವಂತಹ ಆರಾಧನಾ ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ. ಚಿತ್ರದ ನಿರ್ದೇಶಕರಾದಂತಹ ತರುಣ್ ಸುಧೀರ್ ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಎಸ್, ವೇದಿಕೆಯನ್ನು ಅಲಂಕರಿಸುವಂತಹ ಎಲ್ಲ ಅತಿಥಿಗಳು ದಯಮಾಡಿ ಕುತ್ಕೋಬೇಕಾಗಿ ಕೋರಿಕೆ. ಓಕೆ, ಒಂದು ವಿಶೇಷತೆ, ಹುಬ್ಬಳ್ಳಿಲಿ ಕಾಟೇರ ಚಿತ್ರದ ಟ್ರೈಲರ್ ಲಾಂಚ್ ಏನಾಗ್ತದೆ ಅಂತ ಬಂದಾಗ ಯೂಟ್ಯೂಬ್ ಅಲ್ಲಿ ಒಂದು ಐದು ಗಂಟೆಗೆ ಆರು ಗಂಟೆಗೆನೆ ಟ್ರೈಲರ್ ಲಾಂಚ್ ಆಗಿರುತ್ತೆ. ಆದರೆ ಸೆಲೆಬ್ರಿಟಿಗಳ ಸೆಲೆಬ್ರಿಟಿಗಳ ಸಮ್ಮುಖದಲ್ಲಿ ನಡೆಯಲಿದೆ. ಇದನ್ನ ಮಾಡ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆಯ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರು. Sir, Kaatera trailer all the best ಅಂತ ನೀವು ಹೇಳ್ಬಿಟ್ರೆ ಆ ಎಲ್ಲಾ ಕಲಾವಿದರು ಹಾಗೆ ಒಂಚೂರು ಈ ಕಡೆ ಬಂದ್ಬಿಟ್ರೆ ಇದ್ರಲ್ಲಿ play.
Kaatera ಚಲನಚಿತ್ರದ ಟ್ರೈಲರ್ ಬಿಡುಗಡೆ, ಅದಕ್ಕೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ. I wish all the best to this Kaatera film.
Thank you so much sir. Hubli ಬರ್ಲಿ ಟ್ರೈಲರ್.
ತೆಪ್ಪಾಗಿದ್ರೆ ಕ್ಷಮಿಸ್ಬಿಡವ.